ಇಂದು ಅಕ್ಟೋಬರ್ 20ನೇ ತಾರೀಕು ಸೋಮವಾರ. ಈ ದಿನ ಅಮಾವಾಸ್ಯೆ ಇದೆ. ಸೋಮಾವತಿ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ. ಆಶ್ವೇಜ ಮಾಸದಲ್ಲಿ ಬರುವಂಥ ಅಮಾವಾಸ್ಯೆಯನ್ನು ದೀಪಾವಳಿ ಅಮಾವಾಸ್ಯೆ ಅಂತ ಹೇಳ್ತೀವಿ. ದೀಪಾವಳಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸ್ತೀವಿ. ಬೆಳಕಿನ ಹಬ್ಬ ದೀಪಾವಳಿ. ಕಷ್ಟಗಳನ್ನು ದೂರ ಮಾಡಿ ಸಂತಸದೆಡೆಗೆ, ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವಂಥದ್ದೇ ಈ ದೀಪಾವಳಿ. ದೀಪಾವಳಿಯನ್ನು ಇಡೀ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಮ್ಮ ಭಾರತೀಯರು ಸಡಗರ ಸಂಭ್ರಮದಿಂದ ಆಚರಣೆ ಮಾಡುವಂತಹ ಒಂದು ಏಕೈಕ ಹಬ್ಬ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಈ ಒಂದು ದೀಪಾವಳಿಯ ದಿನ ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಪದಾರ್ಥವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡೋದ್ರಿಂದ ದೇಹದಲ್ಲಿ ಇರುವಂತಹ ಸಮಸ್ಯೆಗಳೆಲ್ಲವೂ ಕೂಡ ನಿರ್ಮೂಲವಾಗೋದರ ಜೊತೆಗೆ ಮಾನಸಿಕ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ನೈರ್ಮಲ್ಯವನ್ನು ಅಂದರೆ ಮಾಲಿನ್ಯವನ್ನು ತೊಳೆದು ಶುಚಿತ್ವವನ್ನು ತಂದುಕೊಡುವಂತಹ ವಿಶೇಷವಾದಂಥ ಸ್ನಾನ. ಹಾಗೆ ದೇಹದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿದ್ರು, ಮಾನಸಿಕ ಸಮಸ್ಯೆಗಳಿದ್ರು, ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿದ್ರು, ಗ್ರಹ ದೋಷಗಳಿದ್ರು, ಜಾತಕ ದೋಷಗಳಿದ್ರು, ಪಿತೃದೋಷಗಳಿದ್ರು ಕೂಡ ಅವೆಲ್ಲವನ್ನ ನಿವಾರಣೆ ಮಾಡಿ ಆಯಸ್ಸು, ಆರೋಗ್ಯ ಅಭಿವೃದ್ಧಿಯನ್ನು ತಂದುಕೊಡಬೇಕು. ಮಾಡುವಂಥ ಕೆಲಸಗಳೆಲ್ಲವೂ ಕೂಡ ಪರಿಪೂರ್ಣವಾಗಿ ನಿರ್ವಿಘ್ನವಾಗಿ ನೆರವೇರಬೇಕು. ಆರ್ಥಿಕ ಸಂಕಷ್ಟಗಳೆಲ್ಲವೂ ಕೂಡ ದೂರವಾಗಿ ಮಾನಸಿಕ ನೆಮ್ಮದಿ, ಸ್ಥಿರತೆ ಕಾಪಾಡಿಕೊಳ್ಬೇಕು ಅಂದರೆ ಈ ಪ್ರಕಾರದ ಸ್ನಾನ ಅತ್ಯಂತ ಅವಶ್ಯಕ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ದೀಪಾವಳಿಯ ದಿನ ಅಭ್ಯಂಜನ ಸ್ನಾನವನ್ನು ಮಾಡುವಂಥದ್ದು ಪ್ರತೀತಿ. ಸೂರ್ಯೋದಯಕ್ಕೂ ಮುನ್ನ ಎಣ್ಣೆಯನ್ನು ಅಂದರೆ ಎಳ್ಳೆಣ್ಣೆಯನ್ನು ಲೇಪನ ಮಾಡಿಕೊಂಡು ಅಭ್ಯಂಜನ ಸ್ನಾನವನ್ನು ಉಗುರು ಬೆಚ್ಚಿನ ನೀರಿನಲ್ಲಿ ಸ್ನಾನವನ್ನು ಪ್ರಾರಂಭಿಸಿ ಚೆನ್ನಾಗಿ ಸ್ನಾನವನ್ನು ಸೂರ್ಯೋದಯದ ಮುನ್ನವೇ ಕೂಡ ಮಾಡುವಂಥದ್ದು ಹಿಂದಿನ ಕಾಲದಿಂದ ಕೂಡ ಬಂದಿರುವಂತಹ ಪದ್ಧತಿ. ಅಭ್ಯಂಜನ ಸ್ನಾನವನ್ನು ಮಾಡಲಿಕ್ಕೆ ಸಾಧ್ಯ ಆಗದಿದ್ರೂ ಕೂಡ ಸ್ನಾನದ ನೀರಿನಲ್ಲಿ ಈ ವಸ್ತುಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡಿದರೆ ಅತ್ಯಂತ ಶುಭಪ್ರದಾಯಕ ಅಂತಲೇ ಹೇಳಲಾಗುತ್ತೆ. ಈ ಒಂದು ದೀಪಾವಳಿ ಅಮಾವಾಸ್ಯೆಯ ದಿನ ಸಮುದ್ರ ಸ್ನಾನ, ನದಿ ಸ್ನಾನಗಳನ್ನು ಮಾಡುವುದು ಕೂಡ ಅತ್ಯಂತ ಪಾವಿತ್ರ್ಯತೆಯನ್ನು ತಂದುಕೊಡುತ್ತೆ. ನಮಗಿರುವ ಸಮಸ್ಯೆಗಳನ್ನು ದೂರ ಮಾಡುತ್ತೆ, ಲಕ್ಷ್ಮಿ ಕಟಾಕ್ಷವನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಸೋಮವಾರದ ದಿನ ಸೋಮಾವತಿ ಅಮಾವಾಸ್ಯೆ ಕೂಡ ಇದೆ, ವಿಶೇಷವಾದಂತಹ ದಿನ. ಹಾಗಾಗಿ ಈ ದಿನ ನೀವು ಮಾಡುವಂಥ ಸ್ನಾನ ಅತ್ಯಂತ ಶ್ರೇಷ್ಠವಾದಂಥದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಮನೆಯಲ್ಲೇ ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ, ಖಂಡಿತ ನಿಮಗಿರುವ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗಿ ಮುಂಬರುವಂತಹ ದಿನಗಳೆಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಿದ್ರೆ ಅದು ಯಾವ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಬೇಕು ಅಂದರೆ ಸ್ನೇಹಿತರೆ, ಸ್ನಾನದ ನೀರಿನಲ್ಲಿ ನಿಮಗೆ ಗಂಗಾ ಜಲವಿದ್ದರೆ ಗಂಗಾ ಜಲವನ್ನು ಸೇರಿಸ್ಕೊಳ್ಬೋದು. ಗಂಗಾಜಲ ಇಲ್ಲ ಅಂದರೆ ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಂಡು, ಹಾಗೆ ಅದರ ಜೊತೆಗೆ ಅರಳಿ ಮರದ ಬೇರನ್ನು ಸೇರಿಸ್ಕೊಂಡು, ಅರಳಿ ಮರದಲ್ಲಿ ಇರುವಂಥ ಬೇರನ್ನು ಅಥವಾ ಅದರಲ್ಲಿರುವಂಥ ತೊಗಟೆ ಏನಿರುತ್ತೆ ಅದನ್ನು ತೆಗೆದುಕೊಂಡು ಬಂದ್ಬಿಟ್ಟು ನೀವು ಅದನ್ನು ಕೂಡ ನೀರಿನಲ್ಲಿ ಸೇರಿಸ್ಕೊಂಡು ನೀವು ಸ್ನಾನವನ್ನು ಮಾಡಿಕೊಂಡ್ರೆ ಬಹಳ ಒಳಿತು. ನಿಮಗೆ ಅರಳಿ ಮರದ ಬೇರು ಸಿಗಲಿಲ್ಲ ಅಂದ್ರೂ ಬೇವಿನ ಸೊಪ್ಪನ್ನು ಕೂಡ ಈ ದಿನ ಸ್ನಾನದ ನೀರಿನಲ್ಲಿ ಒಂದಷ್ಟು ಎಲೆಗಳನ್ನು ತಂದು ಅದರಲ್ಲಿ ಮಿಶ್ರಣ ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಂಡ್ರು ಕೂಡ ತುಂಬಾ ಒಳ್ಳೆಯದು. ದಾರಿದ್ರ್ಯ ದೋಷಗಳು ನಿವಾರಣೆ ಆಗುತ್ತೆ, ಜಾತಕ ದೋಷಗಳು ಕೂಡ ನಿವಾರಣೆ ಆಗುತ್ತೆ, ದೈವಾನುಗ್ರಹವಾಗುತ್ತೆ.
ನಿಮಗೆ ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಂದ ಕೂಡ ಹೊರಬರ್ತೀರ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ನಾನು ತಿಳಿಸ್ಕೊಟ್ಟಂಗೆ ಅರಳಿ ಮರದ ತೊಗಟೆ ಅಥವಾ ಅರಳಿ ಮರದ ಬೇರೆ ಏನಿರುತ್ತೆ ಅದನ್ನು ಸೇರಿಸ್ಕೊಂಡು ಸ್ನಾನ ಮಾಡುವಂಥದ್ದು. ಅದರ ಅನುಕೂಲತೆ ಇಲ್ಲ ಅಂದರೆ ಸ್ವಲ್ಪ ಅರಿಶಿಣವನ್ನು, ಒಂದು ಸ್ಪೂನಷ್ಟು ಅರಿಶಿಣವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಇಲ್ಲ ಅದು ಕೂಡ ಆಗಿಲ್ಲ, ಅರಿಶಿಣ ಮಾಡ್ಕೊಳ್ಳಿಲ್ಲ ಅಂದ್ರೂ ಸ್ವಲ್ಪ ಬೇವಿನ ಸೊಪ್ಪು ಕೂಡ ಇತ್ತು ಅಂದರೆ ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪ್ರಕಾರದ ಸ್ನಾನಕ್ಕೆ ಬಹಳ ಒಂದು ಮಹತ್ವ ಇದೆ ಸ್ನೇಹಿತರೆ. ಸ್ನಾನ ಮಾಡಿ ಒಂದು ಮಡಿ ಬಟ್ಟೆಯನ್ನು ಉಟ್ಟು ಅನಂತರವಾಗಿ ದೇವರ ಆರಾಧನೆಯನ್ನು ಮಾಡುವಂಥದ್ದು, ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡುವಂಥದ್ದು, ಹೊಸ ಬಟ್ಟೆಗಳನ್ನು ಧರಿಸಿ ದೀಪಾವಳಿಯನ್ನು ಸಂಭ್ರಮದಿಂದ ಆಚರಣೆ ಮಾಡುವಂಥದ್ದು ಪ್ರತೀತಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನು ಕಂಡುಕೊಳ್ತೀರಾ. ಸ್ನಾನದ ನೀರಿನಲ್ಲಿ ಮರೆಯದೆ ವಸ್ತುಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.